Back to work, home work.
ಏನ್ ಹೋಮ್ವರ್ಕ್ ಹೋಮ್ವರ್ಕ್ ಯಾರ್ ದಿಮಾಗ್ ಖರಾಬ್ ಆಗ್ತದೆ.
ಹಾಂ, ಗುಮ್ತೀನಿ, ಜಲ್ದಿ ಬರೀ ಚಂದ ನೀಟಾಗಿ. ಓದರ್ ಬರ್ದರೆ ಒಳ್ಳೇದದ ನಿಮಗೆ. ನಂಬಲ್ಲಿನ ಆಸ್ತಿ ಪಾಸ್ತಿ ಇಲ್ಲ, ಹೊಲ ಮನೆ ಇಲ್ಲ, ಬಂಗಾರ ಬೆಳ್ಳಿ ಇಲ್ಲ. ನೀವು ಓದಿ ಬರ್ದು ಮುಂದೆ ಬರಬೇಕು. ನೀವೇ ಒಂದು ಆಸ್ತಿ ಪಾಸ್ತಿ, ನೀವೇ ನಮ್ದೆಲ್ಲ A to Z. ನೋಡ್ರಿ, ಈಗ ಪುಂಡಿ ಪಲ್ಯ ಚಟ್ನಿ ಮಾಡ್ಕೊಲತ್ತೀನಿ. ಪುಂಡಿ ಪಲ್ಯ, ಮೆಣ್ಸಿಕಾಯಿ, ಜೀರಿಗೆ, ಉಪ್ಪು ಮತ್ತಂದ್ರೆ ಬೆಳ್ಳುಳ್ಳಿ ಹಾಕೊನಿ, ಶೇಂಗಾ ಹಾಕೊಂಡು ಇದಕ್ಕೆ ಏನು ಮಾಡ್ತೀನಿ, ಈಗ ಪೀಸ್ಕೊಂಡ್ಬಿಡ್ತೀನಿ ರೀ ಈಗ.
ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಈಗ ಚಾ ರೆಡಿ ಆಯ್ತು ನೋಡ್ರಿ. ಈಗ ಚಾ ಕುಡ್ಲಿಕತ್ತೀವಿ ನಾಲ್ಕು ಜನ. ನಮಕ್ ಪಾರೆ ರಸ ಮತ್ತಂದ್ರೆ ಫ್ಯಾನ್ ತೊಗೊಂಬಂದನ್ರಿ ನಮ್ಮ ಚಿಕ್ಕಣ್ಣ. ಈಗ ಚಾ ಕುಡ್ಲಿಕತ್ತೀವ್ರಿ ಇಷ್ಟು ಜನ. ಬರ್ರಿ ಚಾ ಕುಡ್ಯಾಮಿ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba blogs. ಬರ್ರಿ, ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿಂದ ನೋಡಾಮಿ. ಈಗ ಬೆಳಗ್ಗೆ ಬೆಳಗ್ಗೆ ನಾನು ನೋಡ್ರಿ ಚಾ ಮಾಡ್ಲತ್ತೀನಿ. ದೊಡ್ಡ ಪ್ಯಾಕೆಟ್ ಹಾಲು ತೊಗೊಂಬಂದಿರಿ ಸಂತೋಷ್ ಅವರು. ಸೊ ಈಗ ಚಿಕ್ಕು ಮಿಕ್ಕೊಂದು ನಿನ್ನೆ ಸ್ಕೂಲಿಗೆಲ್ಲ ಹೋಗಿ ಬಂದಿರಿ. ಬಟ್ ನಿನ್ನೆ ಅವ್ರ ಸ್ಕೂಲ್ನಾಗ ಏನೋ ಫಂಕ್ಷನ್ಗಳು ಇತ್ತಂತ, ಸೊ ಜಾದ ಅವ್ರ ಪಪ್ಪಾಗ ಮಾತಾಡೋದು ಏನೋ ಅಲ್ಲೇ ಇವತ್ತು ಹೋಗಿ ನೋಡಿ ಇಬ್ಬರದು ಬುಕ್ಸ್ ತೊಗೊಂಬರ್ಬೇಕು. ನಾಳೆ ಹಿಡಿದು ಪ್ರಾಪರ್ ಅವ್ರ ಸ್ಕೂಲಿಗೆ ಹೋಗ್ಬೇಕು ನೋಡ್ರಿ ಫ್ರೆಂಡ್ಸ್. ಅವ್ರದ್ದು ಡ್ಯೂಟಿನೂ ನಡ್ಲಿಕತ್ತಾವಂತ ಸ್ಕೂಲ್ನ್ಯಾಗ. ಮತ್ತು ಮನೆ ಸಾಮಾನುಗಳು ಭೀ ತೊಗೊಂಡು ಬರ್ಬೇಕು ನೋಡ್ರಿ friends. So as it is same back to work ಅಂದಂಗೆ ಅದೇ ರಾಗ ಅದೇ ತಳ ಲೈಫ್ ಹಿಂಗೆ ನೋಡ್ರಿ. ಇವನು ಮುಖ ತಕೊಂಡ್ ಕೂತಾನ, ಇವನು ಮುಖ ತಕೊಂಡ್ ಕೂತಾನ. ವಾ, ಏನ್ ಕನ್ನಡಿ ನೋಡ್ಕೊಲತ್ತನಪ್ಪ. ಹೇ, ನೋಡೋರೆ ಇಲ್ಲೇ ಇದ್ದೀವಿ, ಕನ್ನಡಿ ಏನ್ ನೋಡ್ತೀವಿ? ಆ ಏನೋ ನೋಡೋರೆ ಇಲ್ಲಿದ್ದೀವಿ, ಕನ್ನಡಿ ಏನ್ ನೋಡ್ತಿ? ಎಷ್ಟು ಖುಷಿ ಮಾರಿ ಮ್ಯಾಗ. ಹಂಗಂದಿ ನೀವ ನೋಡುಗ ರಹಾ ನೈ ಜಾರ ಅಂತ ನೀವು. ಬರ್ ಚಾ ಕುಡೀರಿ, ಬೇಡ ಬೇಡ. ನೀ ನನಗೆ ಬಿಟ್ಟು ಏನ್ರ ಆ ಕಡೆ ಈ ಕಡೆ ನೋಡ್ದಂತೆ ಆ ದಿನ ನಿಂದು ಲಾಸ್ಟ್ ದಿನ ಇರ್ತದೆ ಇದು, ನೆನಪಿಟ್ಟು ಆನ್ ಕ್ಯಾಮ್ರಾ ಹೇಳಕತ್ತೀನಿ. ಹಂಗಂದಿ.
ಸೊ ಅಕ್ಕಿನದು ಲಾಸ್ಟ್ ದಿನ ಇರ್ತದ. ಸಿಂಪಲ್ ಸಿಂಪಲ್ ಸಿ ಬಾತ್.
ಬರ್ರಿ ಬರ್ರಿ, ಚಾ ಕುಡಿಯಂ ಬರ್ರಿ ಬರ್ರಿ.
ನೋಡ್ರಿ, ಚಾ ಕುಡಿ ನಡೆದ ಎಲ್ಲರದು. ಇಷ್ಟು ಚಾ ಕುಡಿತೀವಿ.
ಅದು ವಾಪಸ್. ಅಲ್ಲ, ಅದನ್ನು ಮುಂಜಾನೆ ಎದ್ಬೇಕು, ಅದು ಮಾಡಿ ಇದು ಮಾಡಿ, ಅಲ್ಲಿ ಹೋಗಿ ಎಲ್ಲಿ ಹೋಗಿ, ಅಲ್ಲಿ ಫಂಕ್ಷನ್ ಇಲ್ಲಿ ಫಂಕ್ಷನ್, ಎಲ್ಲಿ ಹೋಗಿ ಸಾಮಾನ್ ತರದ, ಇದು ಸಾಮಾನ್ ತರದ.
ಅವ್ರೇನ್ ಬಂದಿಗೆ?
ಇದು ಲಕ್ಷ್ಮಕ್ಕನ ದೇವರದ ಅಂತ ಎಲ್ಲರೂ ರೆಡಿ ಆಲತ್ತ ನೋಡ್ರಿ ಫ್ರೆಂಡ್ಸ್. ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ಸ್ವಲ್ಪ ಈಗ ಉಪ್ಪಿಟ್ಟು ಮಾಡ್ಕೋಬೇಕಲ್ಲತ್ತೀನಿ. ಈಗ ರವಾನು ಇಲ್ಲಿ ನೋಡ್ರಿ, ಈಗ ಊರ್ದಿ ಕೆಸಿಂದ ಇಟ್ಬಿಟ್ಟೇನಿ. ಇಲ್ಲಿ ನೀರನ್ನು ಗರಂ ಮಾಡ್ಲಕತ್ತೀನಿ. ನೀರು ಗರಂ ಆಗತ್ತನ ಮಾಡ್ತೀನಿ. ಈಗ ಬಡ ಬಡ ಈಗ ಹೊಳ್ಕೊಂಡ್ಬಿಡ್ತೀನಿ ರೀ.
बैठ के फिर ये 4-5 बार देता तो ये हुआ नहीं पापी।
ಅದು ಅದ ಬಿಡೋದು ದರಿದ್ರತನ, ಅದು ನಮ್ಮ ಹೋಗಲ್ಲ, ಅದು ಇರ್ಲಿ ಬಿಡು, ಪರವಾಗಿಲ್ಲ.
ಮಿಕ್ಕಿ ಮಾಡ್ತಾನೆ, ಮಿಕ್ಕಿ.
ಈಗ ಮಿಕ್ಕು ಸಂತೋಷ ಈಗ ಅವ್ರ ಸ್ಕೂಲಿಗೆ ಹೋಲತ್ತಾರ.
ಏ, ಇಲ್ಲ, ನಾನು ಮಿಕ್ಕಿ
ತಗೊಂಡ್ಬರ್ಲಕ್ಕ. ನೀ ಆಮ್ಯಾಗ ಹೋಗ್, ಪಪ್ಪ ಬಂದು ನಾಷ್ಟ ಮಾಡ್ತಾರೆ ಪಪ್ಪ. ಪಪ್ಪ ಮತ್ತೆ ಆಮ್ಯಾಗ ಆಫೀಸ್ಗೆ ಹೋಗ್ತಾರ. ನಿನ್ಗೆ ಒಯ್ದು ನಿಂಗೆ ಬುಕ್ ಕೊಡ್ಸಿ ಮನೆಗೆ ಬಿಟ್ಟು ಪಪ್ಪ ಆಫೀಸ್ಗೆ ಹೋಗ್ತಾರೆ. ಡಬಲ್ ಡಬಲ್ ಆಗಲ್ಲ ಏನು. ಪಟ್ಟಂತ ಹೋಗ್ಬಾ ನೋಡ್. ನಾನು ಫೋನ್ ತಗೊಂಡ್ ಹೋಗ್ಲತ್ತಾರ, ಯಾಕಂದ್ರೆ ನನ್ನ ಫೋನ್ನಾಗೆ ಫೋನ್ ಪೇ ಅದ, ಅವ್ನ ಫೋನ್ ರೇ ಕಳೆದ.
है।
ऑन है।
ಹಂಗಂತ ಕೇಸ್ ಏನಾರ ನೋಡ್ರಿ, ಒಂದ್ ಬಲ್ ಫೋನ್ ಪೇ ಅದು ಏನೋ ನಡೆಯಲಾಗ್ಯದ. ಈಗ ATM ಹೋಗ್ಬೇಕಂದ್ರೆ ಅವ್ನು ಒಲ್ಲಲ್ಲತನ ನಾನು ಫೋನ್ ತಗೊಂಡ್ ಹೋಲತ್ತಾರ. ಪಟ್ಟಂತ ಹೋಗಿ ಪಟ್ಟಂತ ಅಡ್ಕೊ ಮಾಡಿರ್ತೀನಿ.
ನೋಡಿ.
ಏನ್?
ಗುಡ್, ತಾಲಿಯಾ, ಗುಡ್.
ನೋಡ್ರಿ, ಈಗ ಸಂತೋಷ ಮತ್ತಂದ್ರ ಮಿಕ್ಕಣ ಮನಿಗ್ ಬಂದ್ಬಿಟ್ಟಾರ ನೋಡ್ರಿ. ಚಿಪ್ಸ್ ತೊಗೊಂಬಂದ ನೋಡ್ರಿ, 20 ರೂಪಾಯಿ ಚಿಪ್ಸ್. ಇವ್ನಿಗೆ ಬ್ಯಾಡ ಅಂತಂದ್ ನೀನ್ ಹೇಳಿದ್ರೆ ಕೇಳಂಗಿಲ್ಲ. ಮತ್ತಂದ್ರ ಅವ್ನ ಬುಕ್ಸ್ ಅದು ತಗೊಂಡ್ ಬಂದಾರ ನೋಡ್ರಿ, ಮತ್ತೆ ಮಸಾಲದು ತಗೊಂಡ್ ಬಂದಾರ.
Drawing book.
ಈಗೆಲ್ಲ ಆಯ್ತಲ್ಲ ನಿಂದು, ಒಂದ್ರೆ ಐತಲ್ಲ ಈಗ ನೋಡ್ಬುಕ್ ಈ ನೋಟ್ಬುಕ್ ಪೆನ್ಸಿಲ್ ಸಂಜೆ ಹೋಗಿ ನೋಡಮ್ಮ ಅಂತ, ಇಲ್ಲಾಂದ್ರೆ ನಾಳೆ ನೋಡಮ್ ನೋಡಮ್.
ಇಲ್ಲ, ಆಗಿಲ್ಲ ಇನ್ನ, ನಂದು ಇನ್ನ ಪೆಂಡಿಂಗ್.
ಸಂಜೆ, ಈ ಸಂಜೆಗೆ ಹೋಗ್ಬೇಕಾಗ್ತದೆ, ನಾಳೆ ಸ್ಕೂಲಿಗೆ ಹೋಗ್ತಾರಲ್ಲ. ಏನು ನಾ ಈ ಪಟ ಪಟ ಹೋಗ್ಕೇಸಿದ್ರೆ ಇವಂದು ತೊಗೊಂಬ, ನಾಳೆ ಹಿಡಿದ್ರು ಸ್ಕೂಲಿಗೆ ಹೋಗ್ತಾರೆ. ನಾ ಪಟ್ಟಂತ ಉಪ್ಪಿಟ್ಟು ಮಾಡ್ಕೊಂಬರ್ತೀನಿ ರೀ. ನೋಡಿ ಫ್ರೆಂಡ್ಸ್, ಈಗ ಉಪ್ಪಿಟ್ಟನು ರೆಡಿ ಆಗ್ಲಕತ್ತದ ನೋಡ್ರಿ. ಈಗ ಚಂದನತ್ತ ಇದು ಉಪ್ಪಿಟ್ಟು ರೆಡಿ ಅಲ್ರಿ. ಮಷೀನಾಗ ನಾ ಈಗ ಬಟ್ಟಿ ಹಾಕ್ಬಿಟ್ಟಿನಿ ರೀ, ಇವ್ರು ಹೋಗ್ಬರತನ. ನೋಡಿ, ಈಗ ಮಷೀನಾಗ ಬಟ್ಟಿನೂ ಹಾಕ್ಬಿಟ್ಟಿನಿ ರೀ ನಾ ಇದ್ರಾಗ ಈಗ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಭಾಂಡ ತೊಳಿತಾಳ ನೋಡ್ರಿ.
ಇನ್ನೊಂದು ಮಷಿನ್ ಚಾಲು ಮಾಡೀನಿ ಎರಡು ಟ್ರಿಪ್. ಚಂದನತ್ತ ಈಗ ಇದು ಆಗಲಿ, ಬಟ್ಟಿ ಎಲ್ಲ ಹೋಗಿ ಅನ್ಕತ್ತ ನಾನು ಏನು ಮಾಡ್ತೀನಿ ಅಂದ್ರೆ ಈಗ ಸರ ಸರ ಭಾಂಡನೂ ತೊಳ್ಕೊತೀನಿ. ರಾತ್ರಿ ಭಾಳ ಲೇಟ್ ಆಗಿತ್ತು ಮಲ್ಕೋಬೇಕಂದ್ರೆ, 2:30 3 ಆಗ್ಬಿಟ್ಟಿತ್ತು ನೋಡ್ರಿ ನನಗೆ. ಎಲ್ಲ ಸಾಮಾನು ಎಲ್ಲ ಒತ್ತಾಟಿಟ್ಟು ಮಾಡಿ ಎಲ್ಲ ಮಕ್ಕೋಬೇಕಂತಂದು ನಿದ್ದಿನೇ ಬರಲಾಗಿತ್ತು ರೀ ಒಟ್ಟ ನನಗೆ. ಅಲ್ಲಿ ಉಪ್ಪಿಟ್ಟು ರೆಡಿ ಆಗ್ಲತ್ತದ. ಅನ್ಕ ಏನು ಮಾಡ್ತೀನಿ, ಈಗ ಸರ ಸರ ಬಿಸಿಗೆ ಭಾಂಡನೂ ತೊಳ್ಕೊಂಡ್ಬಿಡ್ತೀನಿ. ನೋಡಿ, ಈಗ ನಾಷ್ಟ ರೆಡಿ ಐತೆ ನೋಡ್ರಿ ಮಸ್ತನತ್ತ. ಈಗ ಬಿಸಿ ಬಿಸಿ ಉಪ್ಪಿಟ್ಟ, ಉಪ್ಪಿನಕಾಯಿ ಮತ್ತು ಮೊಸರ. ಬರ್ರಿ, ಈಗ ನಾಷ್ಟ ಮಾಡಮಿ.
पापा, एक बार उसका डेट ऑफ बर्थ तो देखो, कैसे लिखा उसने।
ಹಾ, ಹೆಚ್ಚಿಗೆ ಮಾಡ್ಯಾರ ಅದ್ರಾಗ. ಅದು ಎಲ್ಲ ಇದು ಎಲ್ಲ ಚಂದ ಸೀದಾ ಮಾಡಿಸ್ಬೇಕು.
ಹೆಚ್ಚಿಗೆ नहीं, वो देखो तो। दिखाना।
ನೋಡಿ ಈಗ ಒಟ್ಟ ಚಾವು ನೋಡಿ ಅವ್ರ್ದು. ಈಗ ನೋಡ್ರಿ, ಈಗ ರೆಡಿ ಅದ.
ನಿಂದು ನೀ ಮಾಡು, ಮತ್ತೆ ಅವಂದೇ ಕೇಳ್ಕೊಟ್ಟಿ.
ಹೌದು, ತಂದು ನೋಡಲ್ಲ, ಮಂದಿ
देखो, डेट और महीने की जगह उसने
ಏ, ನೀ ರೆಡಿ ಆಗು. ಈಗ ಚಿಕ್ಕಣ್ಣ ಸ್ಕೂಲಿಗೆ ಹೊಂಟಾರ ನೋಡ್ರಿ ಈಗ.
उल्टा लिखा है इसने। पागल।
ನನಗ್ರೆ ಒಲ್ಲೆ ಅನಿಸ್ಲತ್ತದ, ಅದಕ್ಕೆ ನಾ ಹೋಗಲಾಗಿ. ಇವ್ರೇ ಅಪ್ಪ ಮಕ್ಕಳು ಹೋಲಕತ್ತಾರ ನೋಡ್ರಿ. ಎಣ್ಣ, ನೀ ಎಲ್ಲದ್ರ ಮ್ಯಾಗ ಹೆಸರು ಬರ್ದಿದ್ದೀನಿ, ಇಸುದ್ರ ಮ್ಯಾಗ ಹೆಸರು ಬರೀ ನಿಂದು. ಇನ್ ಸಲುವಾಗ ಸಣ್ಣ ನೋಟ್ಬುಕ್ ತಗೋಬೇಕು ನೋಡು.
ಸಣ್ಣ ಇಲ್ಲ, ರಿಜಿಸ್ಟರ್.
मैं बता दूंगा, चिंता मत कर।
हेलो, मैं छोटा बच्चा नहीं हूँ जो कॉपी में छोटे छोटे।
ನಾನು ನೋಡ್ರಿ ಫ್ರೆಂಡ್ಸ್, ಈಗ ಅನ್ನ ಮಾಡಕತ್ತೀನಿ ರೀ. ಬಿಸಿ ಬಿಸಿ ಅನ್ನ ಮಾಡ್ಲಕತ್ತೀನಿ. ಇನ್ನು ಚಪಾತಿ ಅವ, ಹೆಂಗ ರೊಟ್ಟಿ ಅದು ಅದಲ್ರಿ, ಈಗ ಮೊಸರದು ಎಲ್ಲ ಅದ. ಅದಕ್ಕೆ ಈಗ ನಾನು ಮಾಡ್ತೀನಿ ಒಂದಿಷ್ಟು ಈಗ ಬಿಸಿ ಬಿಸಿ ಅನ್ನ ಮತ್ತಂದ್ರೆ ಪುಂಡಿ ಪಲ್ಯ ಚಟ್ನಿ ಮಾಡ್ಲಕತ್ತೀನಿ ರೀ ನಾ.
हाँ, ಚಟ್ನಿ.
ಮನೆಗೆ ತೊಗೊಂಬಂದಿನಲ್ಲ, ಅದ್ರೊಳಗೆ ಪುಂಡಿ ಪಲ್ಯ ಚಟ್ನಿ ಹೆಂಗೆ ಮಾಡ್ಬೇಕಂದ್ರೆ ನೋಡ್ರಿ, ಶೇಂಗಾ ಹಾಕ್ಬೇಕ್ರಿ, ಉಪ್ಪು, ಮತ್ತಂದ್ರೆ ಬೆಳ್ಳುಳ್ಳಿ, ಜೀರಿಗೆ, ಮತ್ತಂದ್ರೆ ಪುಂಡಿ ಪಲ್ಯ, ಮೆಣಸಿನ್ಕಾಯಿ. ವಾ ರುಕ್. ನೋಡ್ರಿ, ಈಗ ಅನ್ನಕ್ಕೂ ಏರಿಸ್ಬಿಟ್ಟೀನಿ ಫ್ರೆಂಡ್ಸ್ ನಾ ಈಗ. ಮತ್ತಂದ್ರೆ ಈ ಕಡೆ ಈಗ ಪುಂಡಿ ಪಲ್ಯನೂ ಕುದಿಲಿಕತ್ತದ. ಸೊ ಈಗ ಜಲ್ದಿ ಜಲ್ದಿ ಮಾಡ್ಕೋತೀನಿ. ಸಂತೋಷ ಮತ್ತೊಂದು ಚಿಕ್ಕಣ್ಣ ಇಬ್ರು ಅವ್ರು ಸ್ಕೂಲಿಗೆ ಹೋಗ್ಯಾರ ಈಗ. ಇಲ್ಲ ನೋಡಿ.
आराम से, आराम से, कैसे?
ಅದೇ. ಈಗ ಇದ್ರಾಗ ಏನು ಮಾಡೀನಿ ಅಂದ್ರೆ ಸ್ವಲ್ಪ ನೀರು ಹಾಕೇಸಿನ ನೋಡ್ರಿ, ಮೆಣ್ಸಿನ್ಕಾಯಿ ಮತ್ತಂದ್ರೆ ಪುಂಡಿ ಪಲ್ಯ ಹಾಕೀನ್ರಿ. ಈಗ ಇದು ಸ್ವಲ್ಪ ಕುದಿಲ್ರಿ, ಆಮ್ಯಾಗ ಇದಕ್ಕೆ ತಕ್ಕೊಂತೀನಿ. ತಣ್ಣಗಾಗ್ಬೇಕು. ಏನು ಮಾಡ್ತೀನಿ ಅಂದ್ರೆ ಇದ್ರಾಗ ಬೆಳ್ಳುಳ್ಳಿ, ಜೀರಿಗೆ, ಮತ್ತಂದ್ರೆ ಉಪ್ಪು, ಮತ್ತಂದ್ರೆ ಶೇಂಗಾ ಹುರ್ಕೊಂಡ್ ಕೇಸಿನ ಶೇಂಗಾ ಹಾಕಿಸ ಚಂದನತ್ತ ಇದಕ್ಕೆ ಪೀಸ್ಕೊತೀನಿ ರೀ. ಪುಂಡಿ ಪಲ್ಯ ಚಟ್ನಿ is ready. ನೋಡ್ರಿ ಈಗ ಇವ್ರು ಬಂದಾರ ನೋಡ್ರಿ ಈಗ. ನಮ್ಮ ಇಕ್ಕಣರ ಚಂತನೆ ಚಿಪ್ಸ್ ತಿಲ್ಲತ್ತಾನ ಕೂತಿ ಕೇಸಿನ. ಆಯ್ತು, ಹ್ಯಾಪಿ? ಇನ್ನು ಹ್ಯಾಪಿ ಇಲ್ಲಿ. ಒಂದು ಗುಡ್ ನ್ಯೂಸ್ ಅದ, ಒಂದು ಬ್ಯಾಡ್ ನ್ಯೂಸ್ ಅದ ಶ್ರೀ. ಏನು ಹೇಳಲಿ ಹೇಳು?
ನ್ಯೂಸ್ ಹೇಳಿ, ನಾ ಹೇಳ್ತೀನಿ ಗುಡ್ ನ್ಯೂಸ್ ಯಾವ್ದು, ಬ್ಯಾಡ್ ನ್ಯೂಸ್ ಯಾವ್ದು.
ಆ?
ಗುಡ್ ನ್ಯೂಸ್ ಅಂದ್ರೆ ಏನು ಹೇಳಿ?
17 ತಾರೀಕು ನೀ ಸಾಲಿ ಸುಟ್ಟಿ.
हाँ, मेरे 11 तारीख से है, मेरे 11 तारीख से है।
ನೋ.
ऐश करो.
ಎಲ್ಲಿ?
मेरे 11 तारीख से है। मेरे कृषि भैया कल आए थे, उनने बोला था।
ಐಶ್ ಮಾಡಾದ್ರೆ ಒತ್ತ ನಾಂದ ಸುಮ್ಮ ದೇವರ ಈ ತಿಂಗಳ ಮಾಡಿದ್ರಂದ್ರ ಗಪ್ಪಾಗ ಆರಾಮ್ಸೆ ಹೋಗೊಂದ್ ತಿಂಗಳ ಉಳಿದು ಬರ್ತೀವಿ ಮನೆ. ಹೇಳಿದ್ರ ಅಂಕಲ್ ಕೇಳಲಿಲ್ಲ.
मेरे लिए लाए हैं।
चले भिखारी।
ಏಯ್, ಕೊಡ್ತೀನಿ ನೋಡು ಬಾಯಿ ಮ್ಯಾಗ ಜಮ್ ಅಂತ.
ये हम दोनों के लिए लाए हैं।
ಆ ಶ್ರೀ ನೋಡಿ, 1.5 ತಿಂಗಳು ಸಾಲಿ ಸುಟ್ಟಿ.
पापा ने बॉल ले लिया, मेरी गंदी राइटिंग आती है।
मेरे को जेल चाहिए भाई, बॉल नहीं चाहिए।
ತೋ ನೀ ಸಂಗಟ್ ಹೋಗಿದಲ್ಲ?
मैंने पापा को बोला।
ನಾ ಅಂದೀನಿ ಅವ್ರಿಗೆ ಏನೇನ್ ಬೇಕು ಎಲ್ಲ ಕೊಡ್ಸ್ಕೊಂಬ, 2 ತಿಂಗಳ ತನ ಏನು ಕೇಳಪ್ಲೇನೆ ಇಲ್ಲ ಅವ್ರಿಬ್ರು ಅಂತ.
पापा, मैंने बोला था जल्दी ला दो।
ಹೋಲ್ ಬಿಡು, ಸಾಲಿ ಸುಟ್ಟಿದಾಗ ಒಂದ್ ಕೆಲಸ ಮಾಡಿ, ಎಲ್ಲ ಹೋಮ್ವರ್ಕ್ ಕಂಪ್ಲೀಟ್ ಮಾಡ್ಕೊಂಬಿಡ್ರಿ ಇಬ್ರು.
गुड।
भाई, मेरी नहीं
लेकिन वो होमवर्क, मेरे स्कूल वाले होमवर्क प्रोजेक्ट भर भर के देंगे, ध्यान रखना।
ಮಾಡ್ನಿ, ಎಲ್ಲ ಮಾಡ್ನಿ.
मेरे को छुट्टियां नहीं है, मैं पापा के साथ यहीं पे रहूंगा, तुम लोग जाओ ऐश करो।
ಅದೇ.
पापा ही नहीं रहे।
ಈ ಸಲ ಊರಿಗೆ ಹೋದೆ ಬಂದಾರ ನಿಮ್ ಮುತ್ತೆ ಅಲ್ಲಿ ಬಡಗಿ ತೊಗೊಂಡು ಹೆಂಗ್ ನಿಂದಿರ್ತಾನ ಬೇಕು ಶ್ರೀ ಏನಂದಿದ?
ಅಂದಿರ್ತಾರ.
ಆ?
ಅಂದಿದ್ನ ನಾ ಬರ್ಲಕ್ ಅಂದಿದ ಅಂದಿದ್ದಿಲ್ಲಲ್ಲ, ಠಾಕ್ ಠಾಕ್ ಹೊಡಿತ.
ಅಲ್ಲೇ ಕೊಡ್ತಾನ ಜಮ್ ಜಮ್ ಹೋಳ್ಗಿ. ಪಾರ್ವ ಸಾಲಿ ನಿಮ್ ಕೆಲಸ ನೋಡ್ರಿ ಅಂತ ಕೇಸಿ ಕಳ್ಸಿಬಿಟ್ರ ಅವ್ರು ನಮಗೆ.
यार, सारे के सारे ब्रांड जरूर।
ನೋಡ್ರಿ, ಚಿಕ್ಕಣ್ಣನ ಬುಕ್ಸ ಇಷ್ಟಿಗೆ ಬಂದವ.
ठीक है, ब्लैक।
ಮತ್ತಂದ್ರ ಮಿಕ್ಕಣ್ಣನ ಬುಕ್ಸ್ ಅಂದ್ರ ನೋಡ್ರಿ 2,500 ರೂಪಾಯಿ. ಎಷ್ಟು ಮಿಕ್ಕಿಂದ ಎಷ್ಟು ಬಂದು, ಎಷ್ಟು ಕೊಟ್ಟು ಬಂದಿದಿ? 2,500, 3,000? ಎರಡೂವರೆ. ಅವಂದು ಎರಡೂವರೆ ಆತ್ ನೋಡ್ರಿ. ಫೋಕಸ್.
तू ले ले ब्लैक, उसको बाद में दिलाऊंगा।
ನಿನಗೆ ಬ್ಲ್ಯಾಕ್ ಎದಕ್ ಬೇಕು? ನಿನಗೆ ಬ್ಲೂ ತೊಗೊಂಬಂದ್ ನಾನೇ ಹೇಳಿನ ಪಪ್ಪಾಗ.
चलते दोनों ब्लैक और ब्लू।
ಎಡ್ಡೆಡ್ ನಡೀತಾವ? ಯಾರಿಗೆ ಹೇಳಕತ್ತೀನಿ ನನಗ?
अरे, मैंने बोला।
ಅಚ್ಚಾ, ನೀ ಅವನಿಗೆ ಹೇಳ್ದಿ, ನೀ ಅವನಿಗೆ ಚುಗ್ಲಿ ಚುಚ್ಚಿದಿ.
बोला, मैंने पापा को बोला कि इसके लिए ब्लू ले लो, पापा ने बोला आपने मना किया इसलिए मैं।
ಹಾ, ನಾನೇ ಏನ್ ಪಪ್ಪ ಕೇಳಿದ್ರ ನನಗ ರೆಡ್ ಕಲರ್ ತಗೋಲೇನ ಅಂದ, ಇಲ್ಲ ಬ್ಲೂ ಕಲರ್ ಒಂದೇ ನಡೀತದ ಅಂದನ.
अरे, ब्लैक की भी जरूरत होती है।
ಮನಾರ್ ಮೂರ್ ಪ್ಯಾಕೆಟ್ ಪೆನ್ ಬಂದದಲ್ರೋ ಒಂದು, ಈಗ ಮೂರ್ ಪ್ಯಾಕೆಟ್. ಈಗ ಅರ್ಧ ನೀ ತಗೋ, ಅರ್ಧ ಅವನಿಗೆ ಕೊಡು, ಮತ್ತಿನ್ನ ಆಮ್ಯಾಗ ತರ್ತೀವಿ. ನಾಟಕ ನಡ್ಸೋದಿಲ್ಲ ಬಿಲ್ಕುಲ್ ಬಿ.
मैं तो रेडी हूँ, मैं तो साथ नंದ್ರೆ।
ಇವು ಬರೇ ಒಂದ್ ತಿಂಗಳ 2 ತಿಂಗಳ ಸಲುವಾಗಿ ಮತ್ತೆ ತಿಂಗಳ ತಿಂಗಳ ತಗೊಂಡ್ ಬರ್ಬೇಕ್ರಿ ಇವ್ರಿಗೆ.
ए हुआ।
ಏ ಯವ್ವ.
बार बार गलत है। तो ये मुझे दे दे, ये मुझे दे दे, ये मुझे दे दे।
ಎಲ್ಲ ಬಾಕ್ಸ್ ಗಟ್ಲೆ ತಂದ್ರು ಇಟ್ಟದ ನೋಡ್ರಿ ಇವ್ರದ್ದು.
खुद
ನಾವೇನ್ ಇದ್ದವ್ರು ಇದ್ದೀವೇನ್ರಿ? ಅಡ್ಜಸ್ಟ್ ಮಾಡ್ಕೊಂಡು ಹೋಗಂದ್ರ ಇಟ್ಟು ಮಾಡ್ತಾರ ನೋಡ್ರಿ ಇಬ್ರು.
मैंने पूछा था कुछ, भूल जाऊं क्या?
ಮತ್ತೆ ಇವ್ರಿಗೆ 10,000 ರೂಪಾಯಿ ಫೀಸ್ ಕಟ್ಬೇಕು ಇವ್ರದ್ದು.
ಮಿಕ್ಕಿ ಎಲ್ಲದ ಚಿಕನ್.
ಶ್ರೀ ವ್ಯಾನಿಂದು ಆ? ಬಕ್ ಅಂತ ಒದ್ದಲ್ಲ, ಬಾಯಿಗಿನ ರಕ್ತನೇ ಬರ್ತ. ಶ್ರೀ ವ್ಯಾನಿಂದ ಕೇಳ್ಕೊಂಬಂದಿ.
ಹೊಟ್ಟೆಗೇನ್ ಕರಗಿಲ್ಲ.
मैंने इंक्लूड ಇಲ್ಲ।
ಹಾ, ಅದೇ ಎಲ್ಲ ತಿನ್.
ಗುಡ್.
ಟೋಟಲ್ ಅಮೌಂಟ್ ಹೇಳ್ದಂದ್ರೆ ಈಗ ತಲೆನೇ ಚಕ್ಕರ್ ಹಿಡಿತದ್ರಿ. ಆದ್ರೆ ಇರ್ಲಾಕ್ ಬಿಡ್ರಿ, ಏನು ಮಾಡಪ್ಲೇ ಇಲ್ಲ.
7,500 रुपए।
ಇದು ಬರೀ ಬುಕ್ಸ್, ಇದು ಬುಕ್ಸ್ ಐತೇನು ಇದು? ಉಳ್ಕಿದೆಲ್ಲ ಏನ ಕಟ್ಬೇಕೇನು?
हाँ।
विशाल टीपू से लाते क्या?
वो स्कूल वाले ना, वो कल देंगे।
ಹ್ಮ್.
दो चार। ನೋಡಿ ಫ್ರೆಂಡ್ಸ್, ಮಮ್ಮಿ ಮಸ್ತ್ ಸ್ಟಾರ್ಟ್ ಆಗ್ಯಾಳ ನೋಡ್ರಿ ಅಡ್ಗೆ ಸಲುವಾಗ.
ನಾ ಮಾಡತ್ತೀನಿ ಈಗ ಪುಂಡಿ ಪಲ್ಯ ಚಟ್ನಿ ಮಾಡೋ ಸಲುವಾಗಿ ನೋಡ್ರಿ, ಅಲ್ಲಿ ಈಗ ಶೇಂಗಾ ಹುರ್ಕೊಲಕತ್ತೀನಿ. ಮತ್ತಂದ್ರೆ ನೋಡಿ, ಇಲ್ಲಿ ಪುಂಡಿ ಪಲ್ಯ ಮೆಣಸಿನ್ಕಾಯಿ ಎರಡು ಕುದಿಸ್ಕೆಸಿನ ಇಟ್ಟಿನಿ, ಬೆಳ್ಳುಳ್ಳಿನೂ ಇಲ್ಲಿ ಸುಲ್ಕೊಲಕತ್ತೀನಿ. ಈಗ ಇದು ಶೇಂಗಾ ಹುರಿತನ ಬಡಬಡ ಬೆಳ್ಳುಳ್ಳಿ ಸುಲ್ಕೊಂಡು ಮಿಕ್ಸಿ ಮಾಡ್ಬಿಡ್ತೀನಿ ಮಸ್ತ್ ಅನ್ನತ್ತೆ. ಈಗ ಪುಂಡಿ ಪಲ್ಯ ಚಟ್ನಿ ರೆಡಿ. ಏನು ಪುಂಡಿ ಪಲ್ಯ ಅಂದ್ರೆ ನನಗೆ ಭಾಳ ಇಷ್ಟ ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ಈಗ ಚಿಕ್ಕು ಹೋಗ್ಕೆಸಿನ ನೋಡ್ರಿ, 2.5 ಕೆಜಿ ಉಳ್ಳಾಗಡ್ಡಿ, 2.5 ಕೆಜಿ ಆಲೂಗಡ್ಡಿ ತೊಗೊಂಬಂದ ನೋಡ್ರಿ ತೆಳಗೆ ಹೋಗ್ಕೆಸಿನ. ಈಗ ನೋಡ್ರಿ, ನಾ ಶೇಂಗಾನು ಹುರ್ಕೊಂಡೀನಿ, ಬೆಳ್ಳುಳ್ಳಿನೂ ಈಗ ಸೋಸ್ಕೆಸಿನ ಇಟ್ಬಿಟ್ಟಿನಿ. ಈಗ ಬಡ ಬಡ ನಾನು ಏನು ಮಾಡ್ತೀನಿ, ಈಗ ಚಟ್ನಿ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಎರಡು ಇವ್ರದ್ದು ಟ್ಯೂಷನ್ ಬುಕ್ಗಳವ ರೀ, ನೋಟ್ಬುಕ್ಗಳವ. ಮತ್ತಂದ್ರೆ ಇವಿಷ್ಟು ಅವಲ್ರಿ, ಇವೆಲ್ಲ ಮಿಕ್ಕಣಂದವ ನೋಡ್ರಿ ಇವಿಷ್ಟು ನೋಟ್ಬುಕ್.
ನನ್ನ ಸ್ಕೂಲ್ದವ್ರೆ ಕೊಡ್ತಾರೆ.
ಮೂರ್ ಸೆಟ್ ಪೆನ್ ತಂದದ, ಮತ್ತೊಂದ್ ಸೆಟ್ ಪೆನ್ಸಿಲ್ ತಂದ. मतलब कल से तुम्हारे टेस्ट वगैरह स्टार्ट होंगे क्या, ओरल वगैरह होंगे क्या?
अरे नहीं, अरे मतलब पहले नॉर्मल ही चलता था, कल से अब शेड्यूल हो गया इनका। जैसे मेरा
वो तो पहले से ही
मतलब पीरियड वाइज ना, हाँ, वैसी मम्मी को अलग है वो।
अभी तो स्कूल जो है ना, जितने भी नोटबुक है ना तेरे स्कूल वाले, वो सारे लेके आ, क्योंकि ना उसमें ना
देखो, डायरी में लिखवाते कि कल कौन सा ले जाना है, आज कौन सा ले जाना है।
ये वाले लिए, चलो सही है। मतलब ना इसमें कितने पेज है ना, इसके गिनेंगे ना। ए, ಅದು ಅಲ್ಲಿ ಕೈಚಿತ ಕೈಚಿತ.
पेज गिनोगे?
ಇहो।
पेज गिनूं?
अबे।
अरे, कैंची देना।
हाँ?
ये रहा।
आज मैम ने लिखवाया था इंग्लिश, मैथ, SST।
अच्छा।
कल लेके जाना है। तुम्हारी छुट्टी कब से पड़ रही है?
मतलब जितने लेके जाना है वही लेके जा रहे हो तुम लोग डेली?
हाँ, पीरियड वाइज। हमारे आठ कितने सब्जेक्ट है? मेरे आठ सब्जेक्ट है ना, तो मुझे रोज सात लेके जाने होते हैं।
हाँ।
अब इनके इतने सात हैं तो इनके तो कम होंगे।
तुम्हारा अभी मैं इसमें क्या करूंगी पता है? जितने पेज इसने लिख रखे हैं ना, उतने पेज छोड़ के ना बाकी के कल से तू काम करिए। ऐसे करना है, ठीक है? इजी हो जाएगा ना।
होमवर्क तो नहीं देती ना मैम? मतलब थोड़ा थोड़ा चलेगा, ज्यादा तो नहीं देती ना हर सब्जेक्ट का?
ಏನ್ ಹಂಗ್ ಏನ್ ಮಾಡ್ತೀನಿ ಅಂತ ನೋಡ್ರಿ. ಈಗ ಶಿವಣ್ಣ ಎಷ್ಟ್ ಪೇಜ್ ಮಾಡಾಳಲ್ರಿ, ಎಷ್ಟ್ ಪೇಜ್ ಬಿಟ್ಟು ಕೆಸಿನ ನಾಳೆ ಹಿಡಿದು ನೀ ಸ್ಟಾರ್ಟ್ ಕಂಟಿನ್ಯೂ ಮಾಡು. फिर डेली एक एक लिख लेगा।
और राइटिंग के लिए इसका एक पेज, ठीक है?
हो जाएगा।
क्योंकि इसकी राइटिंग पता है ना आपको।
अच्छा, ब्लैक और ब्लू दोनों चाहिए क्या? मैंने इसके लिए ब्लू मंगवाया था, इसके लिए
बस?
बस?
तसल्ली।
बस।
हाँ।
तसल्ली मिली।
हाँ, मिल गई।
हाँ।
ये कौन सी है? ये इंग्लिश?
अरे, कोई भी उठा के कर दो, कुछ नहीं होगा।
5, 6, 7, 8,
9, 10, 11, 12, 13, 14, 15, 16, 17, 19, 20, 21, 22, 23, 24, 25, 26.
ओए। ओ भाई, ओ भाई। अरे अरे नहीं, वो एक टेस्ट का है, वो छोड़ के, एक टेस्ट का है ना उसमें। अरे पीछे पीछे, हाँ, उसको एक छोड़ के।
चलो ठीक है, टेस्ट छोड़ेंगे। बाकी जो भी है ना तेरे सारे नोटबुक, वो सारे लेके आ जा, सारे लेके
डिक्टेशन होता है तुम्हारा आज डिक्टेशन?
पेंसिल ले लो।
आज का नहीं है वो।
पेंसिल कहाँ गया? इसमें से एक पेंसिल ले।
अरे वो नई नहीं है।
हाँ?
नई नहीं है, न्यू न्यू। वो उसको देना, फिर उसका होगा वो।
ಮೇರಾ?
ಜಾಮೆಟ್ರಿ ಬಾಕ್ಸ್ ಎಲ್ಲಿ ಇಟ್ಟಿದ್ದು?
ಯಾವ್ದು ನಂದು?
ಹಾ.
ಯಾಕ?
ಎಲ್ಲಿ ಇಟ್ಟಿದಿ?
हाँ, ಇವನ್ ಬಲ್ಲಿ ಇದ್ದಿರ್ಬೇಕಲ್ಲ.
ಪೆನ್ಸಿಲ್ ಪೆನ್ಸಿಲ್ ಇಲ್ಲ ಜಾಮೆಟ್ರಿ ಬಾಕ್ಸ್ में एक ही है ना?
हाँ,
ये फर्स्ट वाला है ना, एक इसका एक है ना, तो इसके मैंने दो ले लिए, ठीक है?
एक पेज छोड़ के करूं?
तीसरा।
मम्मी, एक पेज छोड़ के करना कि यहीं से?
नहीं, वहीं से स्टार्ट कर, स्टार्टिंग से स्टार्ट।
जहाँ पे नंबर है वहां से स्टार्ट।
जहाँ से स्टार्टिंग है। और ये?
एक।
एक ये मैंने कर दिया और ये दूसरा है क्या? हाँ। एक ये है, तीन, हाँ, बोल, चार हो गए।
और ये पांच। और रुक जाओ, रुक जाओ।
नहीं, अलग अलग है।
नहीं, डेट सेम है ना।
ಹಾಂ, ಡೇಟ್ ವೈಸ್ ಎಲ್ಲ A to Z ಮಾಡಿ, ಬಡ ಬಡ ಮಾಡು. ನೋಡಿ, ಈಗ ಚಿಕ್ಕಣ್ಣ ಮಿಕ್ಕಣ್ಣ ಇಬ್ರು ಹೋಮ್ವರ್ಕ್ ಮಾಡತ್ತಾರ. ಮಿಕ್ಕೊಂದು ಹೋಮ್ವರ್ಕ್ ಚಿಕ್ಕು ಹೆಲ್ಪ್ ಮಾಡತ್ತಾನ. ಈಗ ಅಣ್ಣನ ಟೈಮ್ನಾಗ ನೀನು ಹೆಲ್ಪ್ ಮಾಡ್ಬೇಕು ನೋಡಿ, ಏನು ಹೇಳ್ತೀನಿ.
नहीं चाहिए।
ಹಾಂ, ಆಯ್ತು ತಗೋ, ನೀ ಮಾಡಿ, ಜಲ್ದಿ ಜಲ್ದಿ ಮಾಡು ಮಾಡು ಮಿಕ್ಕು. ನಾನ್ ಸ್ಟಾಪ್ ಕೆಲಸ ಮಾಡಿಲ್ಲ ಅಂದ್ರೆ ಮತ್ತೆ ಗುಮ್ತೀನಿ ನೋಡ್ ನಾ. ಭಾಳ ಕೆಲಸ ಅವ ರೀ ಫ್ರೆಂಡ್ಸ್ ಈಗ. ಮತ್ತೆ ಯಾಕಂದ್ರೆ ಒಂದು ತಿಂಗಳು ಸಾಲಿದ ಪೂರಾ ಹೋಮ್ವರ್ಕ್ ಬರಿಬೇಕಲ್ರಿ. ಶಿವನ್ಯ ಬಲ್ಲಿಂದ ಹೋಮ್ವರ್ಕ್ ತೊಗೊಂಡಿವಿ. ತೊ ಬಡ ಬಡ ಈಗ ಬರ್ಲಿಕತ್ತಾರ ಅವರು.
ಜಾಸ್ತಿ.
ನೀನೇ ಬರೀತಿ
ಏ ಅಣ್ಣ, ಏ ಅಣ್ಣ, ಜರ ಬರಿ, ಪಟ ಪಟ ಬರಿ.
ನಂಗೆ ಆಗಲ್ಲ, ನಾ ಏನ್ ನಂದೇನದ ಮತ್ತೆ?
ನೀ ಬರೀ ಜಲ್ದಿ ಜಲ್ದಿ. ಈಗ ನಾವು ಈಗ ಊಟ ಮಾಡಕತ್ತೀವಿ ನೋಡ್ರಿ. ಮಧ್ಯಾಹ್ನ ಊಟದಾಗ ಏನದ ಅಂದ್ರೆ ಪುಂಡಿ ಪಲ್ಯ ಚಟ್ನಿ ಮಾಡೀನಿ. ಅದ್ರಾಗ ಮಸ್ತನತ್ತ ಶೇಂಗಾ ಮತ್ತಂದ್ರೆ ಉಳ್ಳಾಗಡ್ಡಿ ಎಲ್ಲ ಹಾಕಿ ನೋಡ್ರಿ. ಚಂದನದ ಸ್ವಲ್ಪ ಹುಳಿ ಆಗಿತ್ತು ಹಂಗಂತ ಕೇಸಿನ. ಮತ್ತು ನಾ ನೋಡ್ರಿ ಈಗ ಮಟರ್ ಪನ್ನೀರ್ ಅದ ರೀ, ಮತ್ತಂದ್ರೆ ಬಿಸಿ ರೈಸ್ ಮಾಡ್ಕೊಂಡಿನಿ, ಜೋಳದ ರೊಟ್ಟಿ, ಹಿಂಡಿ, ಮತ್ತಂದ್ರೆ ಮೊಸರು ಅದ ನೋಡ್ರಿ. ಇದು ನಮ್ದು ಇವತ್ತಿಂದು ಊಟ ಅದ ಮಧ್ಯಾಹ್ನದ. ಬರೀಗ ಊಟ ಮಾಡಮ್.
ನೋಡ್ರಿ, ಇಬ್ರು ರೆಡಿ ಆಗ್ಯಾರ ಈಗ ಟ್ಯೂಷನ್ಗೆ. ಅಲ್ಲಿ ಫ್ಯಾಷನ್ ಶೋ ನೋಡಿದಿ.
आज मैं संस्कृत ही करूंगा।
ನೀವು ಹೋಗಾದ್ರೆ ಹೋಗು ಪೈಲ.
तू बस ना संस्कृत लिखना सीख ले कि संस्कृत स्पेलिंग कैसे लिखते हैं। स स
ಈಗ
ಯಾರಿಗೆ ಬಿ ಯಾವ್ದು ಬಿ ವರ್ಡ್ ಓದ್ಲಕ್ ಬರಲ್ಲ ಅಂದ್ರೆ ಫೋನಿಕ್ಸ್ ಸೌಂಡ್ ನೀವು ಅಂದ್ರೆ ಬರೀ ಮತ್ತೆ ಓದ್ರಿ. ನಿಮಗೆಲ್ಲ ಟಫ್ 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 ಕಿಂತ ಬಿ ಜಾಸ್ತಿ ವರ್ಡ್ ಇರ್ತದಲ್ಲ, ಅದು ನೀವು ಓದ್ಬೋದು.
ಓಕೆ.
ಏನಂದ್ರೆ ನಿಂಗೆ ಗೊತ್ತಾಯ್ತು?
ನನಗೇನು ಗೊತ್ತಾಗಿಲ್ಲ.
ಇದಕ್ಕೆ भी ಫೋನಿಕ್ಸ್
ಹಾ ಹಾ ಟ್ಯೂಷನ್ ಟೈಮ್ ಆಗ್ಯದ.
ಹ್ಯಾಂಗ್ ಕಾಣಿಸ್ಲತ್ತಿ ನೋಡ್ರಿ ಫ್ರೆಂಡ್ಸ್.
ಭಾಳ ಚಂದ ಕಾಣಿಸ್ಲತ್ತೀರಪ್ಪ.
वो तो टट्टी लगा।
ಏ.
ಇದ್ರಾಗ ಹ್ಯಾಂಗ್ ಕಾಣಿಸ್ತೀವಿ?
ಏ, ಕಾಲೇಜ್ ಹುಡುಗ ಕಾಣಿಸ್ತೈತಿ. ಏನ್ ಹ್ಯಾಂಡ್ಸಮ್ ಏ. Yash Kumar is handsome. ಏ, ಅದೇನೋ HP.
Handsome Pawan.
<laughs> क्या चिक्की? हैंडसम पवन के HP का वो भी वीडियो देख कमेंट करेगा.
ए, ಹೋಗು.
ಏನ್ ಸಡಗರ ಮಾಡ್ತೀರೋ, ಹುಡುಗಿಯರ್ಕಿಂತ ಜಾಸ್ತಿ ಮಾಡ್ತೀರಲ್ಲೋ ರಾಜ.
ये ना पता है कौन भिखारियां करते हैं।
ಏ.
देखो ना कैसे कर रहा है।
ಹಂಗೆಲ್ಲ ಅನ್ಬಾರ್ದು, ಅಂತಂದ್ರೆ ಹೊಡಿತೀನಿ ನೋಡಿ. ಈಗ ಒಂದ್ ಕಡೆ ನಿಂತೋರಿ, ಬಿಲ್ಕುಲ್ ಚಾವ್ ಮಾಡ್ಬೇಡ್ರಿ. ಜಸ್ಲಿನ್ ಏನ್ ಹೇಳ್ತಾರ ಅದಕ್ಕೆ ಕೇಳ್ರಿ, ಓಕೆನಾ?
जो मैम बोलते हैं वही तो।
ಏನು ಅವ್ರಿಬ್ರು ಒಂದ್ ಕಡೆ ನಿಂತು.
और हाँ, मेरे तो यूटी चल रहे हैं, तो मैं क्या करूँ स्कूल में, ट्यूशन में? सब लोग अपना अपना काम कर रहे होंगे, लेकिन मैं क्या करूँगा?
तू टेबल कर ले बेटा।
टेबल नहीं बस।
टेबल नहीं करना।
मैंने 1000 तक कर
मैथ का कुछ क्वेश्चन आंसर डालने के दे दीदी को।
ट्यूशन में बहुत।
ಬಾಕಲ್ ಮುಂಚೂರು.
ಬಾಯ್ ಹ್ಯಾಂಡ್ಸಮ್ ಇದ್ದೀನ.
ನೋಡ್ರಿ, ಈಗ ಸ್ನಾನ ಅದು ಎಲ್ಲ ಮುಗಿಸ್ಕೊಂಡಿನ್ರಿ. ನಮ್ಮ ಒಳಗಿನ ರೂಮ್ ನೀವು ನೋಡಿದ್ರೆ ಅಂತ ತಿಳಿರಿ, ಭಯಂಕರ, ಅತಿ ಭಯಂಕರ ಹಿಂಗಾಗ್ಯದ ನೋಡಿ. ಪೂರಾ ಕಚ್ಚ ಖಚ್ ತುಂಬಿಟ್ಟದ ಈ ರೂಮ್ನಾಗ. ಫ್ರಿಜ್ ಗ್ರೀಜ್ ಎಲ್ಲ ಎಲ್ಲ ಬಂದ್ಬಿಟ್ಟವ ನೋಡ್ರಿ ಫ್ರೆಂಡ್ಸ್. ಈಗ ಮಷೀನಾಗಿ ಇನ್ನ ಬಟ್ಟೆಗಳು ಭೀ ಹಿಂಡಬೇಕು, ಇನ್ನು ಭಾಂಡೆ ತೊಳಿಬೇಕ್ರಿ. ನಾ ಈಗ ಮಧ್ಯಾಹ್ನ ಊಟ ಮಾಡಿದದು ಎಲ್ಲ. ತೊ ಈಗ ಸಂತೋಷ ಎಲ್ಲ ತನ ಸಂಜೆ ಊಟಕ್ಕೆ ಈಗ ನಾ ಬುರ್ಜಿ ಮಾಡ್ತೀನಿ, ಚಪಾತಿ ಮಾಡೋದಕ್ಕೆ ಸ್ವಲ್ಪ ಬೆನ್ ಬಿದ್ದಾರೆ ಎಲ್ಲಿ ಒಂದು ಸೋನ. ತೊ ಈಗ ಏನು ಆಪ್ಷನ್ ಇಲ್ರಿ, ಮಾಡೇಬೇಕಾಗ್ತದಲ್ರಿ. ಈಗ ನಾ ಏನಲ್ಲತ್ತೀನಿ ರೀ, ಎಲ್ಲರದು ಬಟ್ಟೆ ಸಪ್ರೇಟ್ ಸಪ್ರೇಟ್ ಗಂಟು ಕಟ್ಕೇಸಿ ಇಟ್ಕೇಸಿ ಒಂದೊಂದು ದಿನ ಒಂದೊಬ್ಬ ಬಟ್ಟಿಗೆ ಮಡ್ಚ್ಬೇಕಂತ ಅಲ್ಲಗತ್ತೀನಿ. ಯಾಕಂದ್ರೆ ಒಂದೇ ಸಲ ಅಂದ್ರೆ ನನಗೆ ಕೈ ನಿಂತು ಆಗಂಗಿಲ್ಲ, ಹಂಗಂತ ಕೇಸಿನ. ಈಗ ನೋಡ್ರಿ, ಇಬ್ರು ಸಾಬರೀಗ ಟ್ಯೂಷನ್ಗೆ ಹೋಗಿ ಬಂದಾರೆ. ಇಲ್ಲಿ ನೋಡ್ರಿ, ಇವ್ರಿಬ್ರು ಈಗ ಓದ್ಕೋತ ಕೂತಾರೆ ನೋಡ್ರಿ. ಈಗ ಇಬ್ರು ಸಾಬರಿಗೆ ಇವ್ರು ಓದ್ಲಿ, ನಾನು ಸಂತೋಷ್ ಇಬ್ರು ಕಲ್ತೀಗ ನಮ್ಮ ಕೆಲಸ ಮಾಡ್ಕೊಂಡ್ಬಿಡ್ತೀವಿ ಜಲ್ದಿ ಜಲ್ದಿ. ವಾ, ನಮ್ಮಿಬ್ರು ಸಾಬರ್ ಎಷ್ಟು ಸೈಲೆಂಟಾಗಿ ಓದಕತ್ತಾರ ನೋಡ್ರಿ ಈಗ.
ಮಮ್ಮಿ ಹಿಟ್ ನಾದ್ಲತ್ತಾಳ ನೋಡ್ರಿ ಚಪಾತಿ.
ಚಪಾತಿ ಮಾಡೋ ಸಲುವಾಗಿ ಈಗ ಹಿಟ್ಟು ನಾದ್ಲತ್ತೀನಿ.
ಫುಲ್ಕೆ.
ಫುಲ್ಕೆ ಬೇಕತ್ತಿ ಅವ್ರಿಗೆ. ಮತ್ತಂದ್ರ ನೋಡ್ರಿ, ಉಳ್ಳಾಗಡ್ಡಿ, ಟಮಾಟೆ, ಮೆಣ್ಸಿನ್ಕಾಯಿ ಎಲ್ಲ ಹೋಗ್ಕೊಂಡ್ಬಿಟ್ರೆ ಸಂತೋಷ. ಮತ್ತಂದ್ರ ಐತ್ ತತ್ತಿನೂ ತೊಗೊಂಬಂದ್ರ ಬುರ್ಜಿ ಮಾಡೋ ಸಲುವಾಗ. ಈಗ ಬಿಸಿ ಬಿಸಿ ಫುಲ್ಕೆ ಮತ್ತಂದ್ರ ಬುರ್ಜಿ ಬೇಕತ್ರಿ ಅವ್ರಿಗೆ.
ನಾನ್ ಜಾಸ್ತಿ ತಿಂತೀನಿ, ಈಗೇನ್ ತಿನ್ ನೋಡು.
ತಿನ್ನು ಓ ರಾಜ, ತಿನ್ನು. ಎಷ್ಟು ತಿನ್ನೋದ ತಿನ್ನು ನೀನು.
ನೋಡ್ರಿ, ಚಪಾತಿ ನೋಡಿದ ಬಿಸಿ ಬಿಸಿ ಈಗ.
ಚಪಾತಿ ಏನ್ ಮಾಡತ್ತೀನಿ? ಫುಲ್ಕೆ ಮಾಡತ್ತೀನಿ.
ಅವೇ ಫುಲ್ಕೆ.
ಚಿಕ್ಕಣ ಫುಲ್ಕೆ ಬೇಕಂತ ಬಿಸಿವು ತಗೊಂಡ್ ಸಲುವಾಗಿ ಈಗ ಫುಲ್ಕೆ ನಡ್ದವ್ ನೋಡ್ರಿ ಫ್ರೆಂಡ್ಸ್ ಈಗ. ಆಯ್ತು, ಈಗ ಬುರ್ಜಿನೂ ರೆಡಿ ಆಗ್ಯದ್ರಿ. ಸಂತೋಷ ಅವ್ರ್ ಬುರ್ಜಿ ಮಾಡೋದು ತೋರಿಸ್ತೀನಿ ಅಂದ್ರಿ. ಯಾಕೋ ಏನು ಇಲ್ಲಿ ಬಂದ್ರೆ ಭಾಳ ಚಿಂತೀನಿ ನೋಡ್ರಿ ಫ್ರೆಂಡ್ಸ್, ನಾ ಸಿಕ್ಕಾಪಟ್ಟೆ ಚಿಂತೀನಿ ಇಲ್ಲಿ ಬಂದಂದ್ರೆ. ಇಲ್ಲಿ ನೋಡ್ರಿ ಈಗ ಇಲ್ಲಿ ಬುರ್ಜಿನೂ ರೆಡಿ ಆಗ್ಯದ ನೋಡ್ರಿ, ಮಸ್ತನತ್ತ. ಈಗ ಟೇಸ್ಟಿ ಟೇಸ್ಟಿ ಆದಂಥ ಬುರ್ಜಿ ರೆಡಿ ಆಗಿಬಿಟ್ಟದ ನೋಡ್ರಿ. ಈಗ ಸಂತೋಷ್ ಬುರ್ಜಿ ಮಾಡ್ಯಾನ. ಈಗ ನಾ ಜಲ್ದಿ ಜಲ್ದಿ ಈಗ ಫುಲ್ಕೆ ಮಾಡ್ಕೊಲತ್ತೀನಿ. ಆಯ್ತು, ಈಗ ಊಟ ಮಾಡೋದ್ರಿ. ನೋಡ್ರಿ, ಈಗ ಊಟ ರೆಡಿ ಐತಿ. ಈಗ ಊಟ ಮಾಡಕತ್ತೀನಿ ನೋಡ್ರಿ. ಊಟದಾಗ ಏನದ ಮಸ್ತನತ್ತ ಬಿಸಿ ಬಿಸಿ ಆದಂಥ ಎಗ್ ಬುರ್ಜಿ ಮಾಡ್ಯಾರ ನೋಡ್ರಿ ಸಂತೋಷ್ ಅವರು. ಬುರ್ಜಿ ಮತ್ತಂದ್ರೆ ಫುಲ್ಕೆ ಮಾಡ್ಕೊಂಡೀನಿ ರೀ, ಮತ್ತಂದ್ರೆ ಜೋಳದ ರೊಟ್ಟಿ, ಮತ್ತಂದ್ರೆ ರೈಸ್ ಅದ ನೋಡ್ರಿ ಫ್ರೆಂಡ್ಸ್. ಬರ್ರಿ, ಈಗ ಊಟ ಮಾಡಮ್.
ನೋಡ್ರಿ, ಊಟ ನಮ್ದು ಈಗ ಬುರ್ಜಿ ರೊಟ್ಟಿ.
ನನಗಂತೂ ನೋಡ್ರಿ ಜೋಳದ ರೊಟ್ಟಿನೇ ಚಂದ ಅದ. ನಾನಂತೂ ಜೋಳದ ರೊಟ್ಟಿನೇ ತಿನ್ನತ್ತೀನಿ ನೋಡ್ರಿ. ಇವ್ರು ಮೂರು ಮಂದಿ ಫುಲ್ಕೆ ತಿನ್ನತ್ತಾರ. ಬರ್ರಿ, ಊಟ ಮಾಡಮ್.